Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ಚೆನ್ನಾಗಿದ್ದೀವಿ. ಏನೋ ಏನಪ್ಪ ಇವತ್ತು ಮಾರ್ನಿಂಗ್ ಮಾರ್ನಿಂಗ್ಗೆ ಬೆಳಗ್ಗೆ ಬೆಳಗ್ಗೆನೇ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇದೆ. ಅವ್ರಿಗೆ ನೀವು ಕೂಡ ವಿಶ್ ಮಾಡಿ, ಬ್ಲೆಸ್ಸಸ್ ಮಾಡಿ ಗೈಸ್, ಬ್ಲೆಸ್ ಮಾಡಿ. ಏನಪ್ಪ ಅಂದರೆ ಒಂದು ತುಂಬ ಗ್ರ್ಯಾಂಡಾಗಿ ಔಟ್ಸೈಡೆಲ್ಲ ಹೋಗಿ ಡೆಕೋರೇಷನ್ ಎಲ್ಲ ಮಾಡಿ ಮಾಡ್ಕೊಳ್ಳೋ ಆ ಥರ ಏನು ಮಾಡ್ಕೊಳಲ್ಲ ಬರ್ಡೇ. ಸಿಂಪಲ್ಲಾಗಿ ಮನೆಯಲ್ಲೇ ಒಂದು ಕೇಕ್ ಕಟ್ ಮಾಡಿಸಿ ಏನಾದರೂ ಒಂದು ಸರ್ಪ್ರೈಸಾಗಿ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಗೈಸ್, ಅವ್ರಿಗೂ ಗೊತ್ತಿಲ್ಲ. ಮತ್ತು ಹಂಗೆ ಇವತ್ತು ಒಂದೂರಲ್ಲಿ ಜಾತ್ರೆನೂ ಕೂಡ ಇದೆ, ಅಲ್ಲಿಗೂ ಹೋಗಬೇಕು. ಜಾತ್ರೆ ಮುಗಿಸ್ಕೊಂಡು ಬರ್ತಾ ಕೇಕ್ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಅದೆಲ್ಲ ಇಷ್ಟ ಇಲ್ಲ, ಬೇಡ ಅಂತ ಹೇಳಿದ್ದಾರೆ. ನಾನು ಸರಿ ಅಂತ ಹೇಳಿದ್ದೀನಿ. ನೋಡೋಣ, ಬರ್ತಾ ಕೇಕ್ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಗೈಸ್, ಸಿಂಪಲಾಗಿ ಅಲ್ಲೇ ಕೇಕ್ ಕಟ್ ಮಾಡಿಸ್ತೀವಿ. ನೋಡೋಣ ಏನು ಗಿಫ್ಟ್ ಕೊಡ್ತೀನಿ, ಅವ್ರು ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಏನು ಅಂತ ನೀವೇ ನೋಡ್ತೀರಿ. ಮತ್ತು ನಾವು ಯಾವ ಊರು ಜಾತ್ರೆಗೆ ಹೋಗ್ತಾ ಇದ್ದೀವಿ, ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಅನ್ನೋದು ಕೂಡ ವೀಡಿಯೋದಲ್ಲಿ ಬರುತ್ತೆ. ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ತೀರಾ. ಮತ್ತು ಈ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾಯಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋರಿಗೆಲ್ರಿಗೂ thank you so much. ಇದೇ ಥರ ಹಿಂದಿನ ವೀಡಿಯೋಸ್ಗಳನ್ನೆಲ್ಲ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಗೈಸ್, ಇನ್ನೂ ಫ್ರೆಶ್ ಅಪ್ಪು ಕೂಡ ಆಗಿಲ್ಲ, ಜಸ್ಟ್ ಇವಾಗ ಎದ್ದಿದ್ದೀವಿ. ಇವಾಗ ಏನಾದರೂ ಟಿಫನ್ ಮಾಡಿಬಿಟ್ಟು ತಿನ್ಕೊಂಡು ಫ್ರೆಫ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡಬೇಕು. ಹೊರಡೋ ಟೈಮಲ್ಲಿ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ ಗೈಸ್, ನೋಡೋಣ. ಇವತ್ತು ರಾಯರು ಫೋಟೋನು ಕೂಡ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿದ್ದೆ ತುಂಬ ದಿವಸದಿಂದ ಅವ್ರ ಬರ್ಡೇ ದಿನವೇ ರಾಯರು ಫೋಟೋ ತರಬೇಕು ಅಂತ. ನೋಡೋಣ, ಇವತ್ತು ರಾಯರು ಫೋಟೋನು ಕೂಡ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀವಿ. ಪಾಪು ಇರೋದ್ರಿಂದ ಸ್ವಲ್ಪ ನಾವು ಕನಕಪುರ ಎಲ್ಲ ಹೋಗಿ ತೊಗೊಬರೋದು ರಿಸ್ಕ್ ಆಗುತ್ತೆ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಗೈಸ್, ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ತೊಗೊಬಂದರೆ ಅದನ್ನು ಕೂಡ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಓಕೆ, ಬನ್ನಿ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡೋಣ.
ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಟ್ವಿ. ನಾವು ಬೈಕಲ್ಲಿ ಹೋಗ್ತಾಯಿದ್ವಿ. ತುಂಬಾ ಬಿಸಿಲು ಇತ್ತು, ಆದರೂ ಬೈಕಲ್ಲೇ ಹೋಗ್ತಾಯಿದ್ವಿ. ಯಾಕಂದರೆ ನಮ್ಮೂರಲ್ಲಿ ರೋಡ್ ರೆಡಿ ಮಾಡ್ತಾಯಿದ್ರು, ಆಟೋ ಎಲ್ಲ ಬರಲಿಕ್ಕಾಗಲಿಲ್ಲ, ಅದಕ್ಕೆ ಬೈಕಲ್ಲೇ ಹೊರಟ್ವಿ. ಯಾವ ಊರಿಗೆ ಹೋಗ್ತಾಯಿದ್ದೀವಿ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಇದು ಯಾವ ಊರು ಅಂತ. ನೋಡಿ, ನಾವು ಇದೇ ಊರು ಕುರ್ಬಳ್ಳಿ ಅಂತ ಬರುತ್ತೆ, ಆ ಊರಿದು ಕುರ್ಬಳ್ಳಿ ಜಾತ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ನೋಡಿ, ಈ ಜಾತ್ರೆಗೆ ನಾವು ಬಂದಿದ್ದಿದ್ದು. ಇದು ನಮ್ಮ ಅಕ್ಕ ಊರು. ಈ ಜಾತ್ರೆಗೆ ಬಂದ್ವಿ. ಜನ ಅಂತೂ ತುಂಬಾ ಇದ್ದರು. ಇವಾಗ ಇಲ್ಲಿಂದ ಅವ್ರ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತಿದ್ದು ಬರೋ ನೆಂಟರಿಗೆಲ್ಲ ಇಲ್ಲೇ ಊಟ ಮಾಡಿಸಿರ್ತಾರೆ. ಆದರೆ ನಾವು ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಬಂದು ಮತ್ತೆ ಇಲ್ಲೇ ಊಟ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹೊರಡಬೇಕಾದ್ರೆ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ದೇವ್ರ ದರ್ಶನ ಮಾಡಲಿಕ್ಕಾಗಲಿಲ್ಲ, ಹಂಗೆ ಈಚೆನೇ ಕೈ ಮುಕ್ಕೊಂಡು ಬಂದ್ವಿ, ಏನಾದರೂ ತೊಗೊಂಡು ಹೋಗೋಣ ಅಂತ. ಆದರೆ ಅಷ್ಟರಲ್ಲಿ ನನ್ನ ಮಗಳು ಅಳೋಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ತುಂಬಾ ನಿದ್ದೆ ಬಂದುಬಿಟ್ಟಿತ್ತು. ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಯಾರ ಹತ್ರನೂ ಕೂಡ ಹೋಗ್ತಾ ಇರಲಿಲ್ಲ. ತುಂಬಾ ಅಳ್ತಾ ಇರ್ಬೋದು. ಎಷ್ಟು ರಶ್ ಇತ್ತು ಅಂದರೆ, ಇದಕ್ಕೆ ಹೋದ ವರ್ಷ ಅಂತೂ ಇನ್ನೂ ತುಂಬಾ ರಶ್ ಇತ್ತು. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಇದೆ ಅಂತ. ಆದರೂ ಕೂಡ ಒಂದೆರಡು ಟಾಯ್ಸ್ಗಳು ತೊಗೊಂಡು ಮನೆಗೆ ಬೇಗನೆ ನಾವು ಹೊರಟ್ಬಿಟ್ವಿ.
ಇನ್ನೇನು ಬೇರೆ ತಗೊಳ್ಳಿಕ್ಕಾಗಲಿಲ್ಲ. ಯಾರು ಕರೆದ್ರೂ ಕೂಡ ನನ್ನ ಮಗಳು ಹೋಗ್ತಾನೇ ಇರಲಿಲ್ಲ. ನನ್ನ ಹತ್ರ ಬಿಟ್ಟರೆ ಅವ್ರ ಅಪ್ಪ ಹತ್ರನೂ ಕೂಡ ಹೋಗ್ತಾ ಇರಲಿಲ್ಲ, ಅಷ್ಟು ಹಠ ಮಾಡ್ತಾಯಿದ್ಲು. ಅವಳಿಗೆ ತುಂಬಾ ನಿದ್ದೆ ಬಂದುಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಅಲ್ಲೇ ದೇವಸ್ಥಾನದ ಹತ್ರನೇ ಊಟ ಮಾಡಿಕೊಂಡು ನಾವು ಬೇಗ ಹೊರಡೋಣ, ಅವ್ರು ಲೇಟಾಗಿ ಆಮೇಲೆ ಬರಲಿ ಸ್ವಲ್ಪ ಹೊತ್ತು ನಿಧಾನಕ್ಕೆ ಅಂತ ಅಂದ್ಬಿಟ್ಟು ನಾವು ಬೇಗನೆ ಹೊರಟ್ವಿ. ಅಲ್ಲಿಂದ ಬಂದು ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ, ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಸಂಜೆ ಕಂಟಿನ್ಯೂ ಮಾಡೋಣ ಅಂತ.
ಗಾಯ್ಸ್, ಇವಾಗ ಬಂದ್ವಿ. ಜಾತ್ರೆ ಮುಗಿಸ್ಕೊಂಡು. ತುಂಬಾ ರಶ್ ಇತ್ತು. ನೀವೇ ನೋಡಿದ್ರು ಎಷ್ಟೊಂದು ರಶ್ ಇದ್ರು ಅಂದೆ, ತುಂಬಾ ರಶ್ ಇದ್ರು. ನಾವು ಹೋಗಿ ದರ್ಶನ ಅಂತೂ ಮಾಡಿಲ್ಲ. ನಮ್ಮ ಅಕ್ಕ ಮನೆಗೆ ಹೋದ್ವಿ, ಅಲ್ಲಿಂದ ಊಟ ತಿನ್ಕೊಂಡು ಜಾತ್ರೆ ನೋಡೋಣ ಅಂತ ಬಂದ್ವಿ ಅಂತ ಬಂದ್ವಿ. ನನ್ನ ಮಗಳು ತುಂಬಾ ಹಠ ಮಾಡಿಬಿಟ್ಲು, ಅವಳಿಗೆ ನಿದ್ದೆ ಬಂದ್ಬಿಟ್ಟಿತ್ತು, ಇರೋಕ್ಕಾಗಿಲ್ಲ, ತುಂಬಾ ಹಠ ಮಾಡಿಬಿಟ್ಲು. ಸರಿ ಅಂದ್ಬಿಟ್ಟು ಒಂದೆರಡು ಟಾಯ್ಸ್ ತೊಗೊಂಡು ಅವಳಿಗೆ ಆಟ ಆಡೋಕ್ಕಂತ ಬಂದ್ಬಿಟ್ವಿ. ಬಂದು ತುಂಬಾ ಟೈರ್ಡ್ ಆಗಿಬಿಟ್ಟಿತ್ತು, ಬಂದು ಮಲ್ಕೊಂಬಿಟ್ಟೆ ಗೈಸ್. ಇವಾಗ ಎದ್ದು ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ನನ್ನ ಹಸ್ಬೆಂಡ್ಗೆ ಕೇಕ್ ಕಟ್ ಮಾಡಿಸ್ಬೇಕು, ಸರ್ಪ್ರೈಸಾಗಿ ಗಿಫ್ಟ್ ಕೊಡಬೇಕು. ಅವರಂತೂ ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿಲ್ಲ ನಾನು ಈ ಥರ ಗಿಫ್ಟ್ ಕೊಡ್ತೀನಿ ಅಂತ. ನೋಡೋಣ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ. ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ, ಮಾಡಲಿಕ್ಕಾಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಕ್ಯಾಪ್ಚರ್ ಮಾಡಿರೋದನ್ನ ಹಾಕ್ತೀನಿ ಗೈಸ್. ಬನ್ನಿ ಇವಾಗ ಅವ್ರಿಗೆ ಕೇಕ್ ಕಟ್ ಮಾಡ್ಸೋಣ. ನಾನು ಕೇಕ್ ತಂದಿಲ್ಲ, ನಮ್ಮ ಭಾವನೆ ತಂದಿದ್ರು, ಅವ್ರ ಫ್ರೆಂಡ್ಸು ತಂದಿದ್ರು. ಸುಮ್ಮನೆ ಏನಕ್ಕೆ ಕೇಕ್ ಎಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಅವ್ರು ತಂದಿರೋದೇ ಕೇಕ್ ಕಟ್ ಮಾಡಿಸಿದ್ದೀನಿ, ನಾನು ಜಸ್ಟ್ ಗಿಫ್ಟ್ ಗಿಫ್ಟ್ ಕೊಡ್ಸಿದ್ದೀನಿ ಅಷ್ಟೇ ಗೈಸ್. ಬನ್ನಿ ಇವಾಗ ಕೇಕ್ ಕಟ್ ಮಾಡ್ಸೋಣ.
ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ನಾನು ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಗಿಫ್ಟ್ ಕೊಟ್ಟೆ. ನಾನು ಗಿಫ್ಟ್ ತೊಗೊಬಂದಿದ್ದು ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಸರ್ಪ್ರೈಸಾಗಿ ಗೊತ್ತು ಮಾಡಿದ್ದೆ. ನಮ್ಮ ಮಾವಂಗೆ ಮಾತ್ರ ಹೇಳಿದ್ದೆ ತೊಗೊಬರ್ತೀನಿ ಅಂತ. ಎಲ್ಲರೂ ಶಾಕ್ ಆಗಿಬಿಟ್ರು. ನಿಜವಾಗ್ಲೂ ಅವರು ಗೋಲ್ಡ್ ಅಂತ ಯಾರೂ ಕೂಡ ಅಂದ್ಕೊಂಡಿದ್ದಿಲ್ಲ. ಎಲ್ಲರೂ ಜಾತ್ರೆಗೆ ಹೋಗಿದ್ದೆ ಅಲ್ವಾ, ಏನಾದರೂ ತಂದಿದ್ಯಾ ಹಂಗೆ ಹಿಂಗೆ ಅಂತ ರೇಗಿಸ್ತಾಯಿದ್ರು. ನೀವೇ ನೋಡ್ಬೋದು, ನಾನು ಅವ್ರ ವಾಯ್ಸ್ ಹಂಗೆ ಹಾಕಿದ್ದೀನಿ.
ಬೇರೆ ಯಾವ್ದಾರ ಅದ್ರ ಉಗುರು ಕಟ್ ಮಾಡೋದು ಹಾಕ್ಬಿಡಿ.
ಸರಿ ಸರಿ ಕಣವ. ಕಟ್ ಮಾಡೋದು ಹಾಕ್ಬಿಟ್ಟಲ್ಲ.
ಹ್ಮ್ ಇರವ ಅಲ್ಲಿ ನೋಡ ಅಲ್ಲಿ.
ಕೆಳಗೆ ಬಿಟ್ಬಿಡ್ರಿ, ಕೆಳಗೆ ಬಿಟ್ಬಿಡ್ರಿ ಅವಳನ್ನ.
ಅಲ್ಲಿ ಅಲ್ಲಿ
ಅಪ್ಪ ಪೇಪರ್ ಕೊಡು ಸುಮಂತ.
ಏನ್ ಜಾತ್ರೆ ತಂದ್ಬಿಟ್ರೆ ಏನವ ಏನಾತು?
ತಗೋರಿ.
ಯಾಕಮ್ಮ ಹಂಗೆ ರೇಗಿಸ್ತೀಯಲ್ಲ?
ಕರ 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 ಎಲ್ಲ ಕರ.
ತಡಿ ತಡಿ ಬಿಡು, ಜಾತ್ರೆಲಿ ಏನಾರ ತಂದ್ಬಿಟ್ಟಿದ್ಯಾ? ಡೂಪ್ಲಿಕೇಟಾ?
ಚಿನ್ನಕ್ಕೆ ಹೋಗೋದ ಕಣ, ಚಿನ್ನನೋ ಇಲ್ಲ ಸ್ವೀಟೋ ಇಲ್ಲ ಏನೋ ಗಿಫ್ಟು ಸುಮಂತ ಅದು ಹೇಳ.
ಓಹೋ ಹೋ ಹೋ, ಇದು ಗೊತ್ತಾಯ್ತು ಬಿಡ್ರಿ.
ಏನು ಸಣ್ಣ ಸಣ್ಣ ಸರನ ಇದು?
ಏ ಸಣ್ಣದಲ್ಲ ತಡಿ, ಬಿಚ್ಲಿ ನೋಡು.
ಇದು ಬಾಕ್ಸ್ ಬಂದ್ಮೇಲೆ ಸುಲಭ ತಾಕ.
ಏ ಉಂಗ್ರ ಇರ್ಬೇಕು.
ಏನು ಕಣೆ?
ಆ,
ಇದು ಇದು ಕೊಡು.
ಲ ಲ ಲ ಲ ಲ ಲ.
ಪರವಾಗಿಲ್ಲ ಏನ ಸುಮಂತು ಪರವಾಗಿಲ್ವೇ?
ಮತ್ತೆ ಯಾರಿಗೂ ಹೇಳ ಇಲ್ಲ.
ನನಗೆ ಗೊತ್ತಿಲ್ಲ.
ಸೋನಾ ಸೋನಾ.
ಹ್ಮ್.
ಆ.
ಓಕೆ ಗೈಸ್, ನೋಡಿದ್ರಿ ಅಲ್ವಾ ನಾನು ಏನು ಗಿಫ್ಟ್ ಕೊಟ್ಟೆ ಅಂತ. ನಿಜವಾಗ್ಲೂ ಅವರು ಅಂದ್ಕೊಂಡೇ ಇರಲಿಲ್ಲ ನಾನು ಈ ಥರ ಗಿಫ್ಟ್ ಕೊಡ್ತೀನಿ ಅಂತ. ತುಂಬಾ ಖುಷಿಪಟ್ಟರು. ಅವ್ರು ಬಂದಮೇಲೆ ಅವ್ರಿಗೆ ಕೇಳ್ತೀನಿ, ಏನು ಯಾವ ಥರ ಅನಿಸ್ತು ಅವ್ರಿಗೆ, ಇಷ್ಟ ಆಯಿತಾ, ಎಕ್ಸೆಪ್ಟ್ ಮಾಡಿ ಎಕ್ಸೆಪ್ಟ್ ಮಾಡಿದ್ರ ಅವರು, ಫಸ್ಟೇ ಈ ಥರ ಕೊಡ್ತೀನಿ ಅಂತ ಅಂದ್ಕೊಂಡಿದ್ರಾ ಅಂತ.
ಅಂತ ಅವ್ರಿಗೆ ಕೇಳಿಸ್ತೀನಿ. ನನಗಂತೂ ತುಂಬಾ ಖುಷಿ ಆಯಿತು, ಅವ್ರಿಗೂ ಅದೇ ಥರ ಖುಷಿಯಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಖುಷಿ ಆಯಿತು ಗೈಸ್. ನನ್ನ ಕನಸೆಲ್ಲ ಇವಾಗ ಇವಾಗ ಚಿಕ್ಕದಾಗಿ ಹಂತ ಹಂತವಾಗಿ ನಡೀತಾ ಇದೆ. ಇನ್ನೂ ತುಂಬಾ ಕನಸುಗಳಿದೆ. ಇವಾಗ ಏನು ಹೇಳ್ತಾರೆ, ಒಂದು ಚಿಕ್ಕ ಮೆಟ್ಲ ಮೇಲೆ ಕಾಲಿಟ್ಟಿದ್ದೀನಿ ಇಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನೂ ತುಂಬಾ ಬೇಜಾನ್ ಕನಸಿದೆ, ಅದೆಲ್ಲ ನೆರವೇರು ನೆರವೇರುತ್ತೆ. ನೆರವೇರೋ ನೆರವೇರಿಸೋ ಅಷ್ಟು ಶಕ್ತಿ ರಾಯರು ಕೊಡ್ತಾರೆ, ಪಕ್ಕಾ ಖಂಡಿತ ನೆರವೇರಿಸೇ ನೆರವೇರಿಸ್ತೀನಿ. ಫೋರ್ ಗ್ರಾಮ್ಸ್ ಇದೆ ಅದು. ನನ್ನ ದುಡ್ಡಲ್ಲಿ ನಾನು ಕೂಡಿಟ್ಟು ಅವಾಗಿಂದ ತುಂಬ ವರ್ಷದಿಂದನೇ ಕನಸಿತ್ತು ನನಗದು ಕೊಡಬೇಕು ಅಂತ. ರಿಂಗೇ ಅಂತಲ್ಲ ಗೈಸ್, ಒಟ್ಟು ಅವ್ರ ಬರ್ಡೇಯಲ್ಲಿ ಏನಾದರೂ ಕೊಡಿಸ್ಬೇಕಂತ ಅಂದ್ಕೊಂಡಿದ್ದೆ ಗೋಲ್ಡ್. ಅವ್ರ ಹತ್ರ ರಿಂಗ್ ಇರಲಿಲ್ಲ, ಸೊ ಅದಕ್ಕೆ ರಿಂಗ್ ಕೊಡಿಸ್ದೆ ಅಷ್ಟೇ. ಅದೇ ಥರ ಇನ್ನೂ ತುಂಬ ಅಂದ್ಕೊಂಡಿದ್ದೀನಿ, ನೋಡೋಣ ಗೈಸ್, ನೆರವೇರುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬಾ ಖುಷಿ ಆಯಿತು, ಅವರು ಖುಷಿಪಟ್ಟರು. ಓಕೆ ಗೈಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೆಕ್ಸ್ಟು ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ guys. Bye, thank you for watching.